ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವಕರ್ಮ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಎಂ ವಿಶ್ವಕರ್ಮ ಕಲಬೀಡಿಯವರೇ ಹಾಗೂ ಬನ್ನಪ್ಪ ಕಾಳಗೋದಿಂಡಿ ವಿಶ್ವಕರ್ಮರವರೇ, ಶಿವಣ್ಣ ಗೌರವ ಗೌರವಾಧ್ಯಕ್ಷರೇ ಹಾಗೂ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ದೇವೇಂದ್ರಪ್ಪ ವಡಗೇರಿಯವರೇ ಹಾಗೂ ಹನುಮಂತರಾಯ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹನುಮಂತರಾಯ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಹತ್ತಿಕುಣಿಯವರೇ, ಶರಣು ಮಡಗುಳು ಅವರೇ, ಸಮಾಜದ ಮುಖಂಡರೇ, ವಿಶ್ವಕರ್ಮ ಬಂಧುಗಳೇ, ಜನವರಿ ಬರುವ ಜನವರಿಯಂದು ಜನವರಿ ಒಂದನೇ ತಾರೀಕಿನಂದು ಯಾವ ಅಮರಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆ ನೆರವೇರಿಸ್ತಾ ಇದ್ದೀವಿ. ಅಮರಶಿಲ್ಪಿ ಜಕಣಾಚಾರ್ಯವರು ಅವರು ಮೂಲತಃ ತುಮಕೂರು ತಾಲೂಕಿನ ಕೈದಾಳ ಗ್ರಾಮದಲ್ಲಿ ಯಾವ ನಾಗಲಿಂಗ ಸ್ಥಪತಿಗಳಿಗೆ ಮತ್ತು ಸೌಪರ್ಣಾದೇವಿ ಅಂತಕ್ಕಂಥ ದಂಪತಿಗಳಿಗೆ ಜನಿಸಿರ್ತಕ್ಕಂಥ ಜಕಣಾಚಾರ್ಯವರು. ಅವರ ಸುಪುತ್ರರಾಗಿ ಡಂಕಣಾಚಾರ್ಯವರು. ಇವರು ತಮ್ಮ ಅಗ್ರಹಾರದಲ್ಲಿ, ತಮ್ಮ ಊರಿನಲ್ಲಿರ್ತಕ್ಕಂಥ ಅಗ್ರಹಾರದಲ್ಲಿ ಸಾವಿರಾರು ಶಿಲ್ಪಿಗಳನ್ನು ಅವರು ಸೃಷ್ಟಿ ಮಾಡಿದರು. ಅದೇ ರೀತಿಯಾಗಿ ಯಾವ ಅವರ ಒಂದು ಕಲೆಗೆ ಸುಮಾರು ಹನ್ನೊಂದು ನೂರು ವರ್ಷಗಳ ಆಗಿರ್ಬೋದು, ಹನ್ನೊಂದು ನೂರು ಹನ್ನೊಂದನೇ ಶತಮಾನದಲ್ಲಿ ಅಂತಕ್ಕಂಥದ್ದು ಹೇಳ್ತಾರೆ, ಒಂಬೈನೂರು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಅವರ ಶಿಲ್ಪಕಲೆಗಳು ಇಂದಿಗೂ ಕೂಡ ನಾವು ಬೇಲೂರು, ಹಳೆಬೀಡು, ಅಜಂತ, ಎಲ್ಲೂರು ಎಲ್ಲ ಕಡೆಯಲ್ಲೂ ನೋಡ ನೋಡ ನೋಡ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಇವತ್ತಿನ ದಿವಸ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರು ನಿರ್ಮಾಣ ಮಾಡಿರ್ತಕ್ಕಂಥ ಶಿಲ್ಪಕಲೆಗೆ ಎಷ್ಟು ಬೆಲೆ ಆದಂತಂದ್ರೆ, ಇವತ್ತಿನ ಹೊರಗಿನ ದೇಶಿಯವರು, ವಿದೇಶಿಯವರು ಭಾರತಕ್ಕೆ ಬರಬೇಕಾಗಿತ್ತಂದ್ರೆ ಇಲ್ಲಿರ್ತಕ್ಕಂಥ ಐಷಾರಾಮಿ ಹೋಟೆಲ್ಗಳು, ಐಷಾರಾಮಿ ಮನೆಗಳು, ಐಷಾರಾಮಿ ಜೀವನಕ್ಕೆ ಇಲ್ಲಿ ಬರೋದಿಲ್ಲ ಯಾರು ವಿದೇಶವ್ರು ನೋಡ್ಲಕ್ಕೆ. ಇಲ್ಲಿ ಎದಕ್ಕೆ ಬರ್ತಾರಂತಂದ್ರೆ ವಿಶ್ವಕರ್ಮರು ನಿರ್ಮಾಣ ಮಾಡಿರ್ತಕ್ಕಂಥ ಶಿಲ್ಪಕಲೆಯನ್ನು ನೋಡ್ಲಕ್ಕೆ ಇವತ್ತಿನ ದಿವಸ ಭಾರತ ದೇಶಕ್ಕೆ ವಿದೇಶಿಯವರು ಬರ್ತಾರೆ ಹೊರತು ಬೇರೆ ಏನಲ್ಲ. ಯಾಕಂತಂದ್ರೆ ಅಮರಶಿಲ್ಪಿ ಜಕಣಾಚಾರ್ಯ ಕೇವಲ ಕಾಲ್ಪನಿಕ ವ್ಯಕ್ತಿ ಅಂತಕ್ಕಂಥ ಮಾತನ್ನು ಹೇಳಿದರು ಕೆಲವೊಬ್ರು. ಆದ್ರ ಬೇಲೂರು ಹಳೆಬೀಡಿನಲ್ಲಿರ್ತಕ್ಕಂಥ ಒಂದು ಕಲ್ಲಿಗೆ ಕೇಳ್ರಿ, ಬಿದ್ದಿರ್ತಕ್ಕಂಥ ಕಲ್ಲಿಗೆ ಕೇಳ್ರಿ, ಇದನ್ನು ನಿರ್ಮಾಣ ಮಾಡಿ ನಮ್ಮ ದೇವತಾ ಸ್ವರೂಪವಾಗಿ ಕೂಡಿಸಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಆ ಕಲ್ಲು ಹೇಳ್ತದ, ಅಮರಶಿಲ್ಪಿ ಜಕಣಾಚಾರ್ಯವರು ನಾವು ನಿರ್ಮಾಣ ಮಾಡ್ಯಾರ ಅಂತಕ್ಕಂಥ ಮಾತನ್ನು ಕಲ್ಲು ಹೇಳ್ತದೆ. ಅದಕ್ಕಾಗಿ ಅವರ ಚಲನಚಿತ್ರ ಮೊದಲನೆಯದಾಗಿ ಹಳೆಯ ಕಾಲದಲ್ಲಿ ಮೊದಲನೇ ಚಲನಚಿತ್ರ ಕಲರ್ ಚ- ಚಲನಚಿತ್ರವಾಗಿ ಅಮರಶಿಲ್ಪಿ ಜಕಣಾಚಾರ್ಯ ಅಂತ ಚಲನಚಿತ್ರ ಮಾಡಿ. ಮಾನ್ಯ ಸಂಪಾದಕರು, ವರದಿಗಾರರು, ಸಂಸ್ಕರಣಾ ದಿನಾಚರಣೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಇರುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧ ಅಮರ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಕರಣಾ ದಿನಾಚರಣೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಒಂದು ಗಂಟೆಗೆ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಯಾದಗಿರಿಯಲ್ಲಿ ಹಮ್ಮಿಕೊಂಡಿದ್ದು, ಸದರಿ ಜಯಂತಿಯನ್ನು ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ರವೀಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಿ ಮಠ ಯಾದಗಿರಿ, ಶ್ರೀ ಉತ್ತಪ್ಪ ತಾತನವರು, ಮ- ಮೋನಪ್ಪಜ್ಜನ ಮಠ ಕಾಳ ಕಾಳಬೆಳಗುಂದಿ, ಸಚಿವರು, ಶಾಸಕರು, ಗಣ್ಯರು ಆಗಮಿಸಲಿದ್ದು ಕಾರಣ ಆದ ಕಾರಣ ದಯಮಾಡಿ ಯಾದಗಿರಿ ಜಿಲ್ಲೆಯ ಸಮಾಜದ ಹಿರಿಯರು, ಕಿರಿಯರು, ಮುಖಂಡರು, ಮಹಿಳೆಯರು ಸರ್ವರು ಸಂಸ್ಕರಣಾ ದಿನಾಚರಣೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಲಾಗಿದೆ.